ಆ ಹಕ್ಕರ್ಕಿ ರಜ್ಜಿ ನೀವು ಮನ್ ಮಾಡಿದ್ರಲ್ರಿ, ನೀವು ಊರಿಗೆ ಹೋದಾಗ ನಾವೇ ಮಾಡಿದ್ರಿ.
ಹ್ಞೂ.
ಯಾರಿಗೆ ಭಾರಿ ಮಸ್ತ್ ಆಗಿದ್ರ ಅದ.
ಏನ?
ಆ ಹಕ್ಕರ್ಕಿ ಪಚಡಿ ಮಾಡಿದ್ವಲ್ರಿ ಅಜ್ಜಿ.
ಹ್ಞೂ, ಸಕ್ಕರೆ ಮಾಡ್ಬೇಕು.
ಹ್ಞೂ ರೀ, ಮಸ್ತ್ ಆಗಿತ್ರ ಅದ.
ಹಾಂ, ತರ್ತಂಗಪ್ಪ ಏನು ಕರ್ಕೊಂಬರ್ತಾನೆ.
ಇವತ್ತು ತೊಗೊಂಬರ್ರಿ ಅಜ್ಜಿ. ಹ್ಞೂ,
ಒಂದು ಎರಡು ಮೂರು ಲಾಕ ನಮ್ಮ ಹೊಲ್ದಾಗ ಅಷ್ಟೇ, ಅದು ಯಾರಿಗೆ ಬರಲಿ.
ಹೌದ್ರಿ. ಈಗ ಅಜ್ಜಿ ನಾಷ್ಟ ಮಾಡಿ ಹೊಲಕ್ಕೆ ಹೊಂಟ್ ನಿಂತಾರ ನೋಡ್ರಿ. ಎರಡು ಶೇಂಗಾ ಬಂದಾವ ನೋಡ್ರಿ, ಭಾರಿ ಮಸ್ತ್ ಆಗ್ಯಾವು.
ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನಮ್ಮ ಅಜ್ಜಿ ಮಾಡ್ಯಾರ್ರಿ ಬೆಳ್ಳುಳ್ಳಿ ಚುನ್ಮರಿ. ಅದು ಗಟ್ಟಿ ಚುನ್ಮರಿಯನ್ನು ಬಳಸಿ ಯಾವ ರೀತಿ ಮಾಡ್ಯಾರ ಅಂತ ಹೇಳಿ ನೋಡೋಣ್ರಿ. ಮತ್ತು ಎಲ್ಲರಿಗೂ welcome back to Saptami Shekhar vlogs and recipe. ಇವತ್ತು ಅಜ್ಜಿ ರೀ ಬೆಳಗ್ಗೆ ಎದ್ಗುಳಿನ ನಾವು ನಾಷ್ಟಾಕ ಮತ್ತು ಸಾಯಂಕಾಲ ಟೈಮಿಗೆ ಚುನ್ಮರಿಯನ್ನು ನಮ್ಮ ಕಡೆ ಭಾಳ ಮಂದಿ ಚುಮ್ಮರಿ ತಿಂತಾರೆ. ಹಾಗಾಗಿ ವಾರಕ್ಕೆ ಒಂದು ನಾಲ್ಕೈದು ಸೇರು ಹೆಚ್ಚಿ ಇಡೋದು ನೋಡ್ರಿ. ಯಾರು ಊರಿಂದ ಬಂದರೂ ಅನುಕೂಲ ಆಗ್ತತಿ, ಮನ್ಯಾನ ಮಂದಿ ಕೂಡ ತಿನ್ಬೋದು. ಹಂಗಂದ್ರೆ ಇಲ್ಲಿ ನೋಡ್ರಿ, ಒಣಕೆ ಚುನ್ಮರಿಯನ್ನು ಒಣಿಬೇಕು. ನಮ್ಮ ಮನ್ಯಾಗ ಅಲ್ಲೇ ನಮ್ಮ ಊರಾಗ ಹಳ್ಳಿ ಒಳಗೆ ಬಿದ್ರಿನ ಮರ ಐತಿ, ಆದ್ರೆ ಇಲ್ಲೇ ಪ್ಯಾಸ್ಲಿಕ್ ಮರನ ಬಳಸೋದಾಗೈತ್ರಿ ನಾವು. ನಂತರ ಇಲ್ಲೇ ಅವನ್ನೆಲ್ಲಾನು ಸ್ವಚ್ಛ ಇಟ್ಟು ಇಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಟವ್ರಿ. ಎಣ್ಣೆ ಕಾಯಕ್ಕೆ ಇಟ್ಟು ನಂತರ ಈಗ ಬೆಳ್ಳುಳ್ಳಿಯನ್ನು ಜಜ್ಕೊತಿದ್ದು ಅಜ್ಜಿನ ಜಜ್ಜತ್ತಾರ ನೋಡ್ರಿ. ಒಂದು ಬೆಳ್ಳುಳ್ಳಿ ಎಷ್ಟು ಹಾಕ್ಬೇಕಂದ್ರೆ ಒಂದು ಐದಾರು ಬೆಳ್ಳುಳ್ಳಿಯನ್ನು ಜಜ್ಜತ್ತಾರು. ನಂತರ ಇಲ್ಲೇ ಶೇಂಗಾ ಕಾಳು, ಕರಿಬೇವು, ಖಾರ, ಆನಂತರ ಉಪ್ಪು, ಅರಿಶಿನ, ಆನಂತರ ಇದು ಬೇಕಾಕತ್ರಿ. ಇನ್ನೊಂದು ಸಕ್ರೆ ಪೌಡ್ರ್ ಬೇಕಾಕತಿ. ನಿನ್ನೆ ರಾತ್ರಿ ನಮ್ಮ ಸಮ್ ನನ್ನ ಮೊಮ್ಮ ಮಗಳದ ಅಲ್ರಿ, ಆಕೆ ಏನು ಮಾಡ್ಯಾಳ, ಅಜ್ಜಿ ತಲೆಗೆ ಎಣ್ಣೆ ಹಚ್ಚಕ್ಕೆ ಹೋಗಿ ಸೀರೆಗೆಲ್ಲ ಎಣ್ಣೆ ಹಚ್ಚಾಳ, ಅದನ್ನು ತೋರ್ಸಾತೀನಿ ರೀ. ಈಗ ಈ ಬೆಳ್ಳುಳ್ಳಿ ಏನು ಕುಟ್ಟಿರಲ್ಲ, ಈಗ ಒಣಗೆ ನಾವು ಗ್ಯಾಸ್ ಮ್ಯಾಗ ಆಗ ಎಣ್ಣೆ ಕಾಯಕ್ಕೆ ಇಟ್ಟಿದ್ವಲ್ರಿ, ಎಣ್ಣೆ ಕಾದತಿ. ಆ ಏನು ಶೇಂಗಾ ಕಾಳು ಇದ್ದವು ಅವನ್ನ ಅಷ್ಟು ಚೆನ್ನಾಗಿ ಹುರ್ಕೋಬೇಕು. ಅಂದರೆ ಎಣ್ಣೆ ಒಳಗೆ ಅವನ್ನ ಫ್ರೈ ಮಾಡಬೇಕು. ಹೆಂಗೆ ಇರಬೇಕಂದ್ರೆ ಫುಲ್ ಕಲರ್ ಚೇಂಜ್ ಆಗ್ಬೇಕು, ಪೂರ್ತಿ ಕ್ರಿಸ್ಪಿಯಾಗಿರಬೇಕು. ಅದಕ್ಕೆ ಅಜ್ಜಿ ಹಂಗೆ ಹೇಳತ್ತಿದ್ರು, ಫುಲ್ ಚಂದ ನಮಗೆ ಅವು ಕುಟುಂಬ ಕುಟುಂಬ ಅನ್ಬೇಕು, ನೀನು ತಿಂದು ನೋಡುವ, ನನ್ನಂತೆಗು ಹಲ್ಲಿಲ್ಲ ಅಂತ ಅನ್ನತ್ತಿದ್ರು. ಅಂದ್ರೆ ಅವ್ರಿಗೆ ಅಜ್ಜಿಗೆ ಬರೀ ಒಂದೇ ಹಲ್ಲು ಐತೆ ನೋಡ್ರಿ, ಅದ್ರ ಮ್ಯಾಗ ಊಟ ಮಾಡ್ತಾರೆ ಅವರು. ಹಲ್ಲಿನ ಸೆಟ್ ಹಾಕಿಸ್ಕೊಂತವ್ರಿ, ಆದರೂ ಒಲ್ಲೆ ಅಂತಾರು. ನಂತರ ಇಲ್ಲಿ ಕರಿಬೇವನ್ನ ಹಾಕಿದ್ದು. ಕರಿಬೇವು ಹೆಂಗಿರ್ಬೇಕಂದ್ರೆ ಫುಲ್ ಕ್ರಿಸ್ಪಿಯಾಗಿ ಕುರುಮ್ ಕುರುಮ್ ಅನ್ಬೇಕು ನೋಡ್ರಿ. ಅದು ನಾವು ತಿಂದರು ಹಸಿಯಾಗಿರಬಾರ್ದು, ಫುಲ್ ಎಣ್ಣೆ ಒಳಗೆ ಸಾಫ್ಟಾಗಿರಬೇಕು, ಪೂರ್ತಿ ಕ್ರಿಸ್ಪಿಯಾಗಿರ್ಬೇಕು ರೀ, ಸಾಫ್ಟ್ಗಿಂತ ಕ್ರಿಸ್ಪಿಯಾಗಿರಬೇಕು. ಹಂಗೆ ನೀವು ಕರಿಬೇಕಾಕತಿ. ಈಗೇನು ನಾವು ಶೇಂಗಾ ಕಾಳು ಕರಿಬೇವು ಇದ್ದವಲ್ಲ ಅವನಷ್ಟನ್ನು ಈಗ ಒಂದು ಏನು ಚುಮ್ಮರಿ ನಾಲ್ಕೈದು ಸೇರು ತೊಗೊಂಡಿದ್ವಲ್ಲ ರೀ, ಅದಕ್ಕೆ ಹಾಕತ್ತಾರ ನೋಡ್ರಿ ಅಜ್ಜಿ. ನೋಡ್ರಿ, ಆ ಬಾಳ್ಗೆ ತೊಗೊಂಡದ್ದಂತೂ ಫುಲ್ ಅನುಕೂಲ ಆಯ್ತು. ಯಾಕಂತಂದ್ರೆ ಹಿಂಗೆ ಏನೋ ಒಂದು ಮಾಡಕ್ಕೆ ಇದಾಕತಿ. ಈಗ ನೋಡ್ರಿ, ಸಾಸ್ವೆ ಮತ್ತು ಜೀರಿಗೆ ಎರಡನ್ನ ಹಾಕತ್ತಾರು. ಆಮೇಲೆ ಬೆಳ್ಳುಳ್ಳಿ ಕುಟ್ಟಿಟ್ಟಿದ್ರಲ್ಲ, ಬೆಳ್ಳುಳ್ಳಿಯನ್ನು ಆ್ಯಡ್ ಮಾಡತ್ತಾರು. ಇವಷ್ಟು ಬೆಳ್ಳುಳ್ಳಿ ಆನಂತರ ಸಾಸ್ವೆ ಎಲ್ಲ ಚಟಪಟ ಅಂದ ನಂತರ ನಮ್ಮ ಮುಂದಿನ ಏನಂತಂದ್ರೆ ಖಾರ, ಅಚ್ಚ ಖಾರದ ಪುಡಿನ ಹಾಕ್ಬೇಕಂತ.
ಪುಡಿಗಾರ ಹಾಕ್ಬೇಕ್ರಿ ಅಜ್ಜಿ?
ಹುಡುಗರನ್ನ ಹಾಕ್ಬೇಕು.
ಈ ಮಸಾಲೆ ಕುಡ್ಸಿದ್ ಹಾಕ್ಬಾರ್ದಲ್ಲ ರೀ?
ಇದಾಕತ್ತೆ ಅದು ಗಂಟ.
ಹಾಂ, ಈಗ ಅರಿಶಿನ ಹಾಕತ್ತಾರ ನೋಡ್ರಿ ಅಜ್ಜಿ. ಅಷ್ಟು ಚಂದ ಮತ್ತೆ ಮಿಕ್ಸ್ ಮಾಡೋದಂತ. ಈಗ ಒಂದ್ ಸ್ವಲ್ಪ ಅಡಿಗೆ ಸಕ್ರೆ ಹಾಕತ್ತಾರ ನೋಡ್ರಿ, ಉಪ್ಪು ಹಾಕತ್ತಾರ್ರಿ. ಹಾಂ, ಅಂದ್ರೆ ಚುಮ್ಮರಿ ಇರ್ತಾವಲ್ಲ ಅಜ್ಜಿ, ಚುಮ್ಮರಿ ಏನು?
ಇದು ಇದು ಚಿನ್ನ ಸಕ್ಕರೆ ಹಾಕಿ, ಚಾ ಸಕ್ಕರೆ.
ಹಾಂ ಹಾಂ ರೀ, ಚಿನ್ನ ಸಕ್ರೆ ಅಲ್ಲೇ ಗ್ರಾ ಹಾಂ ರೀ, ಅಲ್ಲಿ ಗ್ರೈಂಡರ್ ಮಾಡಿ ಇಟ್ಟನ್ರಿ, ಅಲ್ಲಿ ಐತೆ ನೋಡ್ರಿ ಅಜ್ಜಿದು.
ಸರಿ, ಚಾ ಚಾ ಸಕ್ಕರೆ.
ಹ್ಞೂ ಬಿಟ್ಬಿಡ್ರಿ. ಹಾಂ, ಬಿಟ್ಬಿಡ್ರಿ. ನೀವು ಹಚ್ಚ ಹಚ್ಚಿಡ್ತಿದ್ರಿ ಅಜ್ಜಿ, ಆಗ ಮಾಡ್ಕೊಂಡು ಆಗ ತಿಂತಿದ್ರು?
ಹಚ್ಚಿ ಇಟ್ಕೋ ಇಟ್ಕೊತಿದ್ವಿ.
ಕುರುಮ್ ಕುರುಮ್ ಚಲೋ ಅದಾವ ಹಂಗೆ ನೋಡ್ರಿ ಅಜ್ಜಿ.
ಹಾಂ,
ಒಂದು ನಾಲ್ಕೈದು ಸೇರ್ದಾವ ಅಜ್ಜಿ, ಹೆಚ್ಚದ ಎಂಬಲ್ರಿ?
ಎಷ್ಟು?
ಹೆಚ್ಚದಲ್ಲ ರೀ.
ಹ್ಞೂ,
ಎಲ್ಲ ತುಂಬ ಶೇಂಗಾ ಅದಾವ ನೋಡ್ರಿ ಇದು.
ಮತ್ತೆ
ಶಾಖ ಅಂತೂ ಬಾಯಿ ತುಂಬ ಶೇಂಗಾ ಆಗ್ಯಾವ.
ಹ್ಞೂ
ನೀವು ಹೆಚ್ಚು ಬೆಲ್ಲ ಹಾಕ್ತಿದ್ರ ಸಕ್ರೆ ಹಾಕ್ತಿದ್ರ ಅಜ್ಜಿ?
ಸಕ್ಕರೆ.
ಇದ ಸಕ್ರಿನ ರೀ.
ಹ್ಞೂ,
ಲಾಸ್ಟ ಸಣ್ಣ ಸಕ್ರೆ ಹಾಕಿರ, ಅಲ್ರಿ, ಸಕ್ರೆ ಪೌಡ್ರ್ ಮಾಡಿ ಹಾಕಿರ ಮುಗೀತು ನೋಡ್ರಿ. ಮತ್ತು ಚುಮ್ಮರಿ ಅಂತೂ ಭಾರಿ ಮಸ್ತ್ ಆಗ್ಯಾವು ನಮ್ಮ ಅಜ್ಜಿ ಮಾಡಿ ಚುಮ್ಮರಿ. ಅಗ್ದಿ ಏನು ಖಾರ ಇಲ್ಲ, ಅಗ್ದಿ ಏನು ಹಂಗೆ ಇದು ಇಲ್ರಿ ಅಜ್ಜಿ. ಎಷ್ಟು ಭಾರಿ ಮಸ್ತ್ ಆಗ್ಯಾವ ನೋಡ್ರಿ ಅಜ್ಜಿ. ಸರ್ ನೋಡ್ರಿ ಅಜ್ಜಿ ಮಾಡಿ ಚುಮ್ಮರಿ ರೀ, ಎಷ್ಟು ಶೇಂಗಾ ಕಾಳು ಹೆಂಗೆ ಬಂದಾವ ನೋಡ್ರಿ ಇಲ್ಲಿ. ಮತ್ತು ಇವು ಇವು ರೀ, ಚಾ ಕುಡಿಲಿಲ್ರಿ, ಎಷ್ಟು ಕ್ರಿಸ್ಪಿ ಆಗ್ಯಾವ
ಚಾ ಒಲ್ಲೆ ಹಂಗೈತಿ.
ನೋಡ್ರಿ. ಹಂಗೆ ಆಕತ್ ನೋಡ್ರಿ, ಹಿಂಗೆ ಹಂಗೆ ಆಕಾವು. ಶೇಂಗಾ ಕಾಳು ಹೆಂಗೆ ಬಂದಾವು. ಈಗ ಚೀಲಕ್ಕೆ ಹಾಕಿ ತುಂಬಿಡಂತ ಯಾರ ಅಜ್ಜಿ, ನಾ ತುಂಬಿಡತ್ತ ನೋಡ್ರಿ.
ಈಗ ಚೀಲ ಹಾಕಿ ಕಟ್ಬಿಡು.
ಹೆಂಗ್ರಜ್ಜಿ?
ಪೇಟೆ ಚೀಲ ಹಾಕಿ ಕಟ್ಬಿಡ್ಲ
ಹಂಗೆ ಹಾಂ ರೀ, ಹಾಂ
ಪೇಟೆ ಚೀಲ ಎತ್ತಿನ ನೋಟ ಉಚ್ಚಿದ್ರೆ ಮತ್ತೆ ಹಾಕಿ.
ಹಾಂ ರೀ, ಹಾಂ ರೀ. ನೋಡ್ರಿ ಇಲ್ಲೇ ಅಜ್ಜಿ ಹೇಳಿರಲ್ರಿ, ಈಗ ಒಂದು ಅಬ್ರಕ್ನ ಹಾಕಿ ಅಂದಾರ್ರಿ. ಯಾಕಂದ್ರೆ ಅವು ಸಪ್ಪ ಆಗುದಿಲ್ಲ, ಅಂದ್ರೆ ಇದಾಗುಲ್ಲ ಅಂತ್ರಿ, ಮೆತ್ತ ಆಗುಲ್ಲ ಅಂತ.
ಏನು ಮಸ್ತ್ ಶೇಂಗಾ ಹಾಕ್ಯಾರಪ್ಪ ಅಜ್ಜಿ. ಗಿಚ್ಚಿ ಗಿಲಿ ಗಿಲಿ ಅನ್ನೋಂಗಾಗೈತೆ ನೋಡ್ರಿ. ನಮ್ಮ ಉತ್ತರ ಕರ್ನಾಟಕದ ಚುರುಮರಿ ರೀ, ಭಾರಿ ಮಸ್ತ್ ಆಗ್ಯಾವು. ನಮ್ಮ ಯಜಮಾನ್ರ ಮನ್ನಿಂದ ಹಚ್ಚನಾತಿರೋ, ಅಜ್ಜಿ ಬಂದಾಗ ಹಚ್ಚಿರಾತಂತ ಹೇಳಿ ಬಿಟ್ಟಿದ್ದು ರೀ. ಈಗ ಹಚ್ಚಾತವ್ ನೋಡ್ರಿ. ನೋಡ್ರಿ ಎಷ್ಟು ಮಸ್ತ್ ಆಗ್ಯಾವು.
ಫ್ರೆಂಡ್ಸ, ನೋಡಿರಲ್ರಿ ಎಷ್ಟು ಮಸ್ತ್ ಶೇಂಗಾಕಾಳು ಹಾಕ್ಯಾರು, ಭಾಳ ಮಸ್ತ್ ಸೂಪರ್ ಆಗ್ಯಾವ್ರಿ. ನೀವು ಕೂಡ ಹೆಂಗೆ ಮಾಡ್ಕೊಂಡು ತಿನ್ನಿರಿ. ಏನಂದ್ರೆ ನಮ್ಮ ಮನ್ಯಾಗ ಕಂಟಿನ್ಯೂ ಬೆಳಗ್ಗೆ ಸಾಯಂಕಾಲ ತಿನ್ನೋದಾಗೈತೆ ನೋಡ್ರಿ, ಎಷ್ಟು ಸೂಪರ್ ಬಂದಾವು. ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾನೆ ರೀ. ನಮಸ್ಕಾರ ರೀ ಎಲ್ಲರಿಗೂ, ಮತ್ತೆ ಭೇಟಿಯಾಕವ್ರಿ.